ಇದೇನಿದು, ಗೌಡ್ರ ಮನೆ ಯಾರಿಲ್ಲ, ಬಾಗ್ಲಾಕವ್ರೆ. ಅಯ್ಯೋ, ನಾನು ಮಾರ್ಕೆಟ್ಗೆ ಹೋಯ್ತಾ ಇದ್ನಾ? ಇರು, ಗೌಡ್ರ ಮನೇಲಿ ಯಾರು ಇದ್ರೆ ಅವ್ರು ಏನು ತಿಂಡಿ ಮಾಡೋರು ಕೇಳ್ಕೊಂಡು ಇಸ್ಕೊಂಡು ತಿನ್ಕೊಂಡಾರೆ ಹೋಗೋಣ, ಕೇಳಿದ್ರೆ ಕೊಡ್ತಾರೆ ಅನ್ಕೊಂಡು ಬಂದರೆ ಬಾಗ್ಲಾಕೊಂಡು ಎಲ್ಲೋ ಹೋಗೋರಲ್ಲ. ಏನ್ ಗಂಗೆ, ಏನ್ ಈ ಕಡೆ ಗೌಡ್ರ ಮನೆ ಕಡೆ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ? ಅಯ್ಯೋ, ಏನು ಇಲ್ಲ, ಇಲ್ಲೇ ನನ್ನ ಮಗನ ಮಾರ್ಕೆಟ್ ಇಲ್ವಾ? ಅಯ್ಯೋ, ಅಲ್ಲೇ ಹೋಯ್ತೀನಿ ಕಣವ ಈಗ, ಅವನಿಗೆ ಸಹಾಯ ಮಾಡೋಣ ಅಂತ ಹೋಯ್ತೀನಿ. ಒಬ್ಬನ ಕೆಲ ಕಷ್ಟ ಆಯ್ತದಲ್ಲ, ಅದಕ್ಕೆ ಹಂಗೆ ಹೋಯ್ತಾ ಇದ್ದೆ. ನೆನ್ನೆ ಗೌಡ್ರ ಹೆಂಡ್ತಿ ಹಿಂಗೆ ಕುಂತಿದ್ರ, ಕರ್ದ್ಬಿಟ್ಟು ಬಾಗಂಗೆ ಅಂದ್ಬಿಟ್ಟು ತಿಂಡಿ ಮಾಡಿದ್ರು ಕೊಟ್ಟಿದ್ರು, ತಿನ್ಕೊ ಹೋಗಿದೆ. ಅದಕ್ಕೆ ನೋಡಿದೆ, ಏನು ಇವತ್ತು ಬಾಗ್ಲಾಕ್ಬಿಟ್ಟವ್ರಲ್ಲ ನೋಡ್ತೇವೆ. ಅಯ್ಯೋ, ಅದ್ಯಾವಾಗ ಇಷ್ಟೊಳ್ಳೆ ಬುದ್ಧಿ ಬತ್ತು ಗಂಗೆ ನಿನಗೆ? ಮಗಂಗೆ ಸಹಾಯ ಮಾಡುವಷ್ಟು ಪರವಾಗಿಲ್ಲ. ಈಗ ಒಳ್ಳೆ ಬುದ್ಧಿ ಬಂದಿದೆ ನಿನಗೆ. ಇಲ್ಲಿ ಯಾವುದೋ ಫಂಕ್ಷನ್ ಅನ್ಕೊಂಡು ಗೌಡ್ರ ಮನೆಯವರೆಲ್ಲ ಬೆಳಗ್ಗೆ ರೆಡಿಯಾಗಿ ಹೋದ್ರು ಕಣ್ಗಂಗೆ, ಬೆಳಗ್ಗೆ ರೆಡಿಯಾಗಿ ಹೋದ್ರು. ಪರವಾಗಿಲ್ಲ ಕಣ್ಗಂಗೆ, ಇಷ್ಟೊಂದು ಒಳ್ಳೆ ಬುದ್ಧಿ ಎಲ್ಲ ಕಲ್ತಿದ್ದಿ, ಖುಷಿ ಆಯ್ತದೆ ಕಣವ. ಈಗಲಾರ ಕಲ್ತಲ್ಲ, ಅದೇ ಖುಷಿ. ಅಯ್ಯೋ, ನಾನೇ ನಿನ್ನಂಗೆ ಅನ್ಕೊಂಡ, ನಾನು ಬೇಕಾದಷ್ಟು ಕೆಲಸ ಮಾಡ್ತೀನಿ ಕಣ್ ಹಾಕು. ಇದೇನು ಇತ್ತ ಕೊಂಟಲ್ಲ ಎಲ್ಗೆ? ಅಯ್ಯೋ, ಸ್ಕಾಪಿಗೆ ಸಕ್ಕರೆ ಮಾಡಬೇಕಂತೆ, ತಕೊಬ್ರೋಗಂದ್ರು. ಇಲ್ಲೇ ಅಂಗಡಿ ಅದಲ್ಲವ, ಅದಕ್ಕೆ ಅಂಗಡಿಗೆ ಹೋಗೋಣ ಅಂತ ಹೋಯ್ತಾ ಇದ್ದೆ ಕಂತೆ. ಹತ್ತು ಸಕ್ಕರೆ ತರಕ್ ಹೋಯ್ತೇನೆ. ಹೋಯ್ತೇನೆ ನೀನು ಮಾರ್ಕೆಟ್ಗೆ? ಸರಿ ಹೋಗು ನೀನು, ನಾನು ಸಕ್ಕರೆ ಅಂತ ಏಕೆ ತಗೊಂಡು ಕೊಟ್ಬಿಟ್ಟು ಬರ್ತೀನಿ. ಸರಿ ಕಣ್ಕೆ ಬಗ, ಹೋಯ್ತೀನಿ ಕಂತ ಹೋಗಿ ಇನ್ನೇನು ಮಾಡಿ, ಬಾಗ್ಲಾಕಿರೋರ್ ಮನೆ ಮುಂದೆ ನಿಂತ್ಕೊಂಡು. ಸರಿ ಕಣ್ಗಂಗೆ. ಅಯ್ಯೋ, ಇವತ್ತೊಂದು ಎರಡು ಮೂರು ಮನೆ ಉಣ್ಣೋಣ ಅನ್ಕೊಂಡವಳು, ಎಲ್ಲೂ ಆಗ್ನೇ ಇಲ್ವಲ್ಲ. ನಡೀತಾಕ ಇನ್ನೇನು ಮಾಡಿ. ಅಯ್ಯೋ, ಅದೇನು ಎತ್ತಿ ಮೇಲೆ ಹಂಗೆ ಪಳಪಳ ಅಂತ ಹೊಡಿತಾ ಇರೋದು? ಅದೇನು ನೋಡ್ತೀನಿ ತಾಳು. ಅಯ್ಯಪ್ಪ, ಇನ್ನು ಚೈನ್ ಇಷ್ಟು ದಪ್ಪ ಅದಲ್ಲ. ಓ, ಗೌಡ್ರದೇ ಇರಬೇಕು. ಬೆಳಿಗ್ಗೆಲ್ಲ ಫಂಕ್ಷನ್ಗೆ ಹೋಗ್ತೀನಿ ಅಂತ ರೆಡಿ ಆಗನಾಗೆಲ್ಲ ಬೀಳ್ಸ್ಬಿಟ್ಟವ್ರೆ. ಅಯ್ಯೋ ದೇವ್ರೇ, ಎಷ್ಟು ದಪ್ಪ ಅದಲ್ಲಪ್ಪ. ಮೊದಲು ಎತ್ಕೊಂಡು ಸೀರೆ ಒಳಗೆ ಹಾಕಬಿಡದ, ಆಮೇಲೆ ನೋಡಕೈತದೆ. ಯಪ್ಪ, ಹಾಕಬಿಟ್ಟೆ, ಯಾರು ನೋಡ್ಲಿಲ್ಲ ತಾನೆ? ಅಲ್ಲ, ಆಗ್ಲೇ ಮಾರ್ಕೆಟ್ಗೆ ಹೋಗ್ತೀನಿ ಅಂದ್ರೆ ಇವಳಕ್ಕೆ ಹಿಂಗೆ ನಿಂತಿದ್ದಾಳು? ಏನ್ ಕೈ ಹಿಡ್ಕೊಂಡಿದ್ದೆ ಹೆಂಗೆ ಇವಳಿಗೆ? ಗಂಗೆ, ಓಯ್ ಗಂಗೆ. ಅಯ್ಯೋ, ಈ ಕೆಂಪಿ ನೋಡ್ಕಿಡ್ಬಿಟ್ಲೆ ಹೆಂಗಪ್ಪ? ಏನ್ ಮಾಡ್ತಿದ್ದೀನಿ ನಿಂತ್ಕೊಂಡು? ಹಾಗೆ ಹೋಯ್ತೀನಿ ಮಾರ್ಕೆಟ್ಗೆ ಅಂದಲ್ಲ, ನಾನು ಅಷ್ಟು ದೂರ ಅಂಗಡಿಗೆ ಹೋಗ್ಬಿಟ್ಟು ಬಂದಿದ್ದೀನಿ, ಇಲ್ಲೇ ನಿಂತಿದ್ಯಲ್ಲ, ಏನ್ ಮಾಡ್ತೀನಿ ನಿಂತಿದ್ದಿ? ಅಯ್ಯೋ ಕೆಂಪಕ್ಕ, ಅದು ನೀನ್ ಈ ಕಡೆ ಹೋದ, ಹಿಂಗ್ ಹೋದಂಗೆ ಮಂಜನ ಬಂದ. ಅವಣ ಅವಶ್ಯ ಇವತ್ತು ಮಾತಾಡ್ತಿದ್ನ ಅಂತ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಡೆ. ಅವನು ಹೋದ, ಈಗ ಮತ್ತೆ ನೀನೇ ಬಂದಿದ್ದೀನಿ ನೋಡು. ಅಯ್ಯೋ, ಹಿಂಗೆ ಬಂದು ಸಿಕ್ತವ್ರಿಗೆಲ್ಲ ಗಂಟೆ ಗಂಟೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನೀನು ಯಾವಾಗ ಮಾರ್ಕೆಟ್ಗೆ ಹೋಗಿ ಮಾಡೋದು? ಯಾವಾಗ ಸರಿಯಾದ ಬಿಡು ನೀನು. ಅಯ್ಯೋ, ಹೋಯ್ತೀನಿ ಕೆಂಪಕ್ಕ, ಹೋಯ್ತೀನಿ ಹೋಯ್ತೀನಿ, ಮಾರ್ಕೆಟ್ಗೆ ಹೋಗ್ಬೇಡವಾ, ಹೋಯ್ತೀನಿ ಮತ್ತೆ. ಅದೇನದು ಕೈಯಲ್ಲಿ ಏನಂಗೆ ಔಷಧ ಇಟ್ಕೊಂಡಿದ್ಯಲ್ಲ? ಅಯ್ಯೋ, ನಾನೇನು ಔಷಧ ಇಟ್ಕೊಳ್ಳೋಣ? ಅಯ್ಯೋ, ಯಾಕೋ ಇಲ್ಲಿ ನೋಯ್ತಾ ಇತ್ತು, ಅದಕ್ಕೆ ಕೈ ಇಟ್ಕೊಂಡಿನಿ ಅಷ್ಟೇ. ಸರಿ ಕಣ್ ಕೆಂಪಕ್ಕ, ಬರ್ತೀನಿ. ಇವಳು ಯಾಕೆ ಹಿಂಗಾಡಳು ಒಳ ವಿಚಿತ್ರವಾಗಿ? ಅಯ್ಯೋ, ಸೈಕಂಡ್ ಹಾಕು. ಹ್ಞೂ.
ಎಲ್ಲೋಯ್ತು? ನಿನ್ನೆ ಫಂಕ್ಷನಲ್ಲಿ ಹಾಕೊಳ್ಳೋ ಅರ್ಜೆಂಟ್ಗೆ ಎಲ್ಲೋ ಬೀಳಿಸ್ಬಿಟ್ಟಿದ್ದೀನ. ಎಲ್ಲಿ ಹುಡ್ಕಿದ್ರೂ ಸಿಗ್ತಾ ಇಲ್ಲ. ಮನೆ ಒಳಗೂ ಎಲ್ಲೂ ಇಲ್ಲ. ಮನೇಲಿರೋ ಹೆಂಗಸ್ರ ಮಕ್ಕಳೆಲ್ಲ ಹುಡ್ಕಾಯ್ತು. ಇಲ್ಲೆಲ್ಲಾದರೂ ಬೀಳಿಸ್ಬಿಟ್ಟಿದ್ದೀನಿ ಅಂದರೆ ಇಲ್ಲೂ ಎಲ್ಲೂ ಇಲ್ಲ. ಎಲ್ಲೋಯ್ತು ಏನು ಅಂತಲೇ ಅರ್ಥ ಆಯ್ತಾ ಇಲ್ವಲ್ಲ.
ಏನ್ರಿ ಸಿಕ್ತಾ ಏನು? ಅಷ್ಟಪ್ಪ ಚೈನ್ ಎಲ್ಲ ಹಾಳು ಮಾಡ್ಕೊಂಡ್ರಿ. ಆ ಒಂದು 50 ಗ್ರಾಮ್ ಅದೇ ಅದು ಗೊತ್ತಾ ನಿಮಗೆ? ಹಾ, ಎಲ್ಲ ಹಾಳು ಮಾಡ್ಕೊಂಡ್ರಿ ಏನು?
ಅಯ್ಯೋ, ಅದೇ ನನಗೂ ಯೋಚನೆ ಕಣೆ. ನಿನ್ನೆ ನಾನು ಇಲ್ಲೇ ಜಗ್ಲು ಮೇಲೆ ಕೂತ್ಕೊಂಡು ನೀನು ಕೊಟ್ಟಿದ್ದ ಒಡವೆಗಳೆಲ್ಲ ಹಾಕೋತಾ ಇದ್ದೆ. ಇಲ್ಲೇ ಎಲ್ಲರೂ ಮರ್ತ್ಕೊಂಡು ಬಿಟ್ಬಿಟ್ಟು ಹೋದ್ನಾ ಅಂತ. ಆದರೆ ಇಲ್ಲಿ ಇಲ್ವಲ್ಲ, ಏನು ಮಾಡೋದು? ಈಗ ಎಷ್ಟು ಜನ ಓಡಾಡಿರ್ತಾರೆ, ಯಾರು ನೋಡಿ ಎತ್ಕಿತ್ಕೊಬಿಟ್ರ ಏನು ಅನ್ನೋದೇ ಗೊತ್ತಾಯ್ತಾ ಇಲ್ಲ.
ಅಯ್ಯೋ, ಅದೇನೋ ಕಾಣೆ ಕಣ ಹಾಕಿ. ಅಲ್ಲ ಕಣಿ, 50 ಗ್ರಾಮ್ಗೆ ಒಸಿ ಆದದ? ಒಂದು ಕೆಲಸ ಮಾಡಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋದು ಅಷ್ಟೇ, ಅವರೇ ಹುಡಿಕೊಡ್ರಿ.
ಅಲ್ಲ, ನಾನು ಇಲ್ಲೇ ಮರ್ತೋದ್ರೂ ಗೌಡ್ರು ಮನೆಗೆ ಬಂದು ಎತ್ಕೋಗೋಂಥ ಧೈರ್ಯ ಯಾರು ಮಾಡೋರು? ಅಂಥ ಧೈರ್ಯ ಯಾರು ಇದ್ದಿದ್ದದು ಎಳೀರಿ? ಹಾಂ, ಏನು ಅಂತಲೇ ಗೊತ್ತಾಯ್ತಾ ಇಲ್ವಲ್ಲ.
ಹಂಗನ್ಕ ಕೂತ್ಕೊಂಡ್ರೆ ಆದದ? ಮನೇಲಂತೂ ಎಲ್ಲೂ ಇಲ್ಲ, ಇಲ್ಲೇ ಎಲ್ಲೋ ಹಾಕ್ಬಿಟ್ಟಿದ್ದೀರಿ ನೀವು ಮರ್ತ್ಕೊಂಡೇನೆ. ಯಾರೋ ಎತ್ಕೊಂಡು ಹೋಗವ್ರೆ. ಈಗ ಯಾರು ಕೇಳಿದ್ರೆ ಕೊಟ್ಟಾರಾ? ಹಾ, ಕೊಟ್ಟಾರ ಹೇಳಿ. ನಡೀರಿ, ಮರ್ಯಾದೆಯಿಂದ ಕಂಪ್ಲೇಂಟ್ ಕೊಡೋದ, ಅವರೇ ಹುಡುಕ್ತಾರೆ.
ಹಂಗಂತೀಯ? ಸರಿ, ನೋಡೋದ ಇರು. ಯಾರ್ಯಾರು ಎತ್ಕೊಂಡಿರೋರು ಕೊಡಬೇಕು ಅಂದ್ಕೊಂಡಿರೋರು ಇದ್ದರೆ, ನನ್ನೇನ ಎಲ್ಲ ನಾವು ಇತ್ತಿಲ್ವಲ್ಲ, ಇವತ್ತು ಬೆಳಿಗ್ಗೆ ಬಂದಿರೋದು. ನೋಡೋದ ಇರು, ಯಾರು ತಂದ್ಗಿಂದು ಕೊಟ್ಟಾರ ಏನು ಅಂತ ಮಧ್ಯಾಹ್ನ ಗಂಟೆ ನೋಡ್ಬಿಟ್ಟು ಯಾರು ತಂದ್ಗಿಂದು ಕೊಡಲಿಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕಾಯ್ತದೆ.
ಸರಿ ಆಯ್ತು, ಅದು ಎಷ್ಟೊತ್ತು ಗಂಟೆ ಕಾಯೋದು ಕಾಯಿರಿ. ಅಯ್ಯೋ ಅಲ್ಲ, ನಿಮಗೆ 50 ಗ್ರಾಮ್ ಚಿನ್ನದ ಬೆಲೆ ಗೊತ್ತಿಲ್ವಾ? ಹಾಂ, ಕಂಪ್ಲೇಂಟ್ ಕೊಡೋದಂದ್ರೆ ಕಾಯ್ಕೊಂಡು ಕೂತ್ಕೊಳ್ಳೋದ ಇರು, ಯಾರು ತಂದು ಕೊಡ್ತಾರೆ ಅಂತ ಇದೆಯಲ್ಲ. ಈ ಕಾಲದಲ್ಲಿ ಯಾರಂತ ಒಳ್ಳೆ ಮನಸ್ಸಿರೋರು ತಂದು ಕೊಡೋಂಥದ್ದು? ಅಯ್ಯಪ್ಪ, ಇದೇಕೆ ಗೌಡ್ರುವೇ ಗೌಡ್ರಂಟಿನೂ ಆ ಕಡೆ ಒಬ್ರು ಈ ಕಡೆ ಒಬ್ರು ಹಿಂಗೆ ಕಾಯ್ಕೊಂಡು ಕೂತವ್ರಲ್ಲ, ಇದೇಕೆ ಕೂತಿದ್ದಾರೋ? ಚೈನ್ಗಿನ್ ಕಳ್ತನ ಆಗದೆ ಅಂತ ಅನ್ಕೊಂಬಿಟ್ಟಿದಾರೋ ಹೆಂಗೆ? ಅಯ್ಯೋ, ಏನು ಮಾಡೋದೀಗ? ಏನು ಮಾಡೋದು? ಅಯ್ಯೋ, ಇವ್ರು ಅದೇನೋ ಒಂದು ದೊಡ್ಡದ ಹೊಸಿ ಆಸ್ತಿ ಇದ್ದದ, ಹೊಸಿ ಚಿನ್ನ ಇದ್ದದ ಇರ್ತಾವು. ಅದೊಂದು ಚೈನ್ ಬಗ್ಗೆ ಇವ್ರು ಯಾಕೆ ಯೋಚನೆ ಮಾಡೋದು? ಹಾಕು, ನನ್ನ ಪಾಡಕ್ ನಾನು ಹೋಗೋದ.
ಏ ಗಂಗೆ, ಗಂಗೆ ಬಾಯಿಲಿ.
ಅಯ್ಯಯ್ಯೋ, ಈಗ ಗೌಡ್ರೆ ಕರಿತಾ ಇದ್ದಾನಪ್ಪ, ನಾನೇ ಚೈನ್ ತಗೊಂಡಿರೋದು ಅಂತ ಗೊತ್ತಾಗೋಯ್ತು ಹೆಂಗೆ? ಏನ್ ಗೌಡ್ರೆ, ಯಾಕೆ ಕೂತಿದ್ರಿ? ಗಂಡನ ಹೆಂಡ್ತಿನಿ ಹಿಂಗೆ ಆ ಕಡೆ ಒಬ್ರು ಈ ಕಡೆ ಒಬ್ರು. ಅಯ್ಯೋ ಅಲ್ಲ ಕಣ್ಗಂಗೆ, ಬಂದಿದ್ದವಳು ಮನೆಗೆ ಬಂದು ಅದಿದ ಇದ್ದಿದ ತಿಂಡಿದ ಅಂತ ಕೇಳಿ ಇಸ್ಕೊಂಡು ತಿಕ್ಕಿದವಳು, ಮಾತಾಡ್ಸ್ನಿಲ್ಲ ಏನೂ ಇಲ್ಲ, ನೋಡಿದ್ರೆ ನೋಡ್ದಂಗೆ ಹೋಯ್ತಿದ್ದಿಲ್ಲ ಯಾಕೆ? ಅಯ್ಯೋ, ನಾನು ನಿಮ್ಮನ್ನ ಬಂದು ಮಾತಾಡಿಸ್ತಾನೆಯ, ಏನಾರ ಇಸ್ಕೊಂಡೆ ತಿನ್ನಂಗೆ ಹೋಯ್ತಿದ್ನಾ? ಮಾರ್ಕೆಟಲ್ಲಿ ತರಕಾರಿ ಎಲ್ಲ ಬಂದ್ಬಿಟ್ಟಿದಾವಂತೆ. ನನ್ನ ಮಗ ಏನು ಫೋನ್ ಮಾಡಿ ಬಾಯಿ ಬಂದು ಬೈತಾನೆ, ಇನ್ನೂ ಬಂದಿಲ್ವಲ್ಲವ ನೀನು, ಇನ್ನೂ ಬಂದಿಲ್ವಲ್ಲ, ಒಬ್ಳೆ ಒಬ್ಬನೇ ಎಲ್ಲ ಜೋಡಿಸ್ಬೇಕು ಮಾಡಬೇಕು ಅಂತ. ಅದಕ್ಕೆ ಔಷಧಿ ಜಲ್ದಿ ಹೋಗೋಣ ಅಂತ ಹೋಯ್ತಾ ಇದ್ದೆ ಕಣಮ್ಮ.
ಹೋಗು ಹೋಗು, ನಿನ್ನ ಕೆಲ್ಸಕ್ಕೆ ನಾವೇ ಯಾಕೆ ಇದು ಮಾಡವ. ಒಂದು ಮಾತು ಕೇಳೋಣ ಅಂತ ಕರೆದ್ನಲ್ಲ.
ಏನು ಗೌಡ್ರೆ, ಅದೇನು ಕೇಳಿ?
ನಿನ್ನೆ ದಿನ ಬೆಳಗ್ಗೆ ಫಂಕ್ಷನ್ಗೆ ಹೋಗಿದ್ವು ನಾವು. ಇವಳು ಒಡವೆ ಎಲ್ಲ ಹಾಕೊಳ್ಳಿ ಅಂತ ಕೊಟ್ಲ, ಹಿಂಗೆ ಜಗ್ತಿ ಮೇಲೆ ಕುಂತ್ಕೊಂಡು ಹಾಕೋತಾ ಇದ್ದೆ. ಎಲ್ಲೋ ಒಂದು ಚೈನ ಮಿಸ್ಸಾಗಿ ಇಲ್ಲೇ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟಿವಿ ನಿನ್ನೆ. ಬಂದು ನೋಡಿದ್ರೆ ಎಲ್ಲೂ ಕಾಣ್ತಾ ಇಲ್ಲ. ನಿನ್ನೆ ನೀನು ಈ ಕಡೆಯಿಂದ ಹೋಗೋನಾಗ ಏನಾರೆ ನೋಡ್ದ?
ಅಯ್ಯಪ್ಪ, ಅಂಥವೆಲ್ಲ ನಾನು ನೋಡಕ್ಕೆ ಇಲ್ಲ ಕಣ್ಗೌಡ್ರೆ, ನೋಡ್ಲಿಲ್ಲ ನಾನು. ನೆನ್ನೆ ದಿನ ಹಿಂಗೆ ಮಾರ್ಕೆಟಿಗೆ ಲೇಟ್ ಆಯ್ತದೆ ಅಂತ ಗುಡುಗುಡ ಅಂತ ಓಡೋದೆ. ಅಯ್ಯೋ ನೋಡ್ನಿಲ್ವಲ್ಲ. ಅಯ್ಯೋ ಚಿನ್ನ ಚೈನಾ ಎಷ್ಟಪ್ಪ ಇತ್ತು, ಎಷ್ಟು ಗ್ರಾಮು? ಹಂಗೆ ಚಿನ್ನದವ ಬೀದಿಲಿ ಕೂತ್ಕೊಂಡು ಹಾಕೊಳಕ್ ಹೋಗಿದ್ರಿ ಗೌಡ್ರೆ, ಮನೆ ಒಳಗೆ ಜಾಗ ಇತ್ತಿಲ್ವ ನಿಮಗೆ? ಅಯ್ಯೋ ದೇವ್ರೆ, ನಿಮ್ಗೇನು ಚಿನ್ನಕ್ಕೆ ಬರವಾ? ಅದ್ರ ಬಗ್ಗೆ ಏನು ಯೋಚನೆ ಮಾಡಿರಿ ಬುಡಿಯತ್ತಾಗೆ. ಹೋಗಿದ್ದು ಹೋಯ್ತು, ಬಂದಂಗ ಇನ್ನು ಬಿಟ್ಬಿಟ್ಟು ಅದೇನು ನೋಡೋಗಿ ಇನ್ನೇನು ಮಾಡಿದ್ರಿ? ಬಿಟ್ಬಿಡೋದು ಬಿಟ್ಬಿಡೋಕ್ಕಾಗದ 50 ಗ್ರಾಮ್ ಚಿನ್ನವ? ಹಾಂ, ಬಿಟ್ಬಿಡೋಕ್ಕಾಗದ ಹೇಳು? 10 ಗ್ರಾಮ್ಗೆ 70,000ನೋ ಏನೋ ಆಗದೆ, ಅಂಥದ್ರಲ್ಲಿ 50 ಗ್ರಾಮ ಬಿಡೋಕ್ಕಾಗದ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಕಣ್ಗಂಗೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಅದು ಯಾರು ಮಾಡಿಕೊಂಡವ್ರೆ ಅವ್ರಿಗೆ ಹಿಡ್ಸ್ತೀನಿ ಇರು. ಓ ಬಸ್ಟ್ ಈಸಿಯಾ ಬಿಡೋಕ್ಕೆ? ಹೋಗಿ ಹೋಗಿ, ಮಾರ್ಕೆಟಿಗೆ ಲೇಟ್ ಆಗ್ತದೆ ಅಂದಲ್ಲ. ಹಾಂ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರಾ? ಅಯ್ಯೋ ನೀನ್ಯಾಕೆ ಹಿಂಗೆ ನೋಡ್ತಾ ಇದ್ದೀ? ಅಯ್ಯೋ ಪೊಲೀಸ್ ಅಂದರೆ ನಂಗೆ ಹೊಸಿ ಭಯ, ಅದಕ್ಕೆ ಕಣಮ್ಮ. ಸರಿ ಬರ್ತೀನಿ ನಾನು. ಈ ಚೈನಾ ನಾನೇ ಮಾಡಿಕೊಂಡು ಓಡಾಡಿದ್ರೆ ಸರಿ ಆಗ್ತಿಲ್ಲ. ಎಲ್ಲಾರೇ ಚಿನ್ನದ ಅಂಗಡಿಗೆ ಹೋಗ್ಬಿಟ್ಟು ಮಾರ್ಬಿಡ್ಬೇಕು, ಮಾರ್ಬಿಟ್ಟು ದುಡ್ಡು ದುಡ್ಡು ತಗೋಬೇಕು. ಇಲ್ಲಾಂದರೆ ಪೊಲೀಸ್ನವ್ರು ಬಂದು ಅಂತ ಬೀಸ್ಕೊ ಹೋಗ್ಬಿಡ್ತಾರೆ.
ಈಗ ಹಂಗೇನೆ ನೋಡಿಲ್ಲ ಅಂತಾಳಲ್ಲ.
ಅಲ್ಲ ಇವಳು ಆಡೋದೇ ಒಂಥರ ವಿಚಿತ್ರ ಆಗಿತ್ತಲ್ಲ, ವಿಚಿತ್ರವಾಗಿ ಆಡ್ತಿದ್ಲಪ್ಪ ಇವತ್ತು. ಓ ಫಂಕ್ಷನ್ ಮುಗಿಸ್ಕೊ ಬಂದ್ಬಿಟ್ಟವ್ರೆ ಗೌಡ್ರುವೆ, ಗೌಡ್ರು ಇರ್ತೀವಿ. ಓ ನೆನ್ನೆ ಎಲ್ಲ ಮನೆ ಖಾಲಿ ಇತ್ತು, ಇವತ್ತು ಏನಪ್ಪ ಆ ಕಡೆ ಒಬ್ರು ಈ ಕಡೆ ಒಬ್ರು ಹಿಂಗೆ ಕುಂತ್ಬಿಟ್ಟಿದ್ದೀರಿ? ಈ ಕೆಂಪಿ ಬಾಯ್ಲಿ, ನಿನ್ನೆ ದಿನ ಇಲ್ಲೆಲ್ಲಾರೇ ಚೈನ್ ನೋಡ್ದವ, ಒಂದು ಚಿನ್ನ ಚೈನು ನಿಮ್ಮ ಗೌಡ್ರದು ಹಾಕೊಳ್ಳೋನಾಗೆಲ್ಲ ಇಲ್ಲ ಮರ್ತ್ಬಿಟ್ಟು ಹೋಗೋರೆ, ನೋಡ್ಗಿಡ್ದ ನೀನೇನಾರೇ? ಅಯ್ಯೋ ಚಿನ್ನ ಚೈನಾ ನಾನು ನೋಡಿಲ್ಲ ಕಣವ, ನಾನು ನೋಡಿಲ್ಲ. ನಾನು ನೆನ್ನೆ ಈ ಕಡೆ ಎಲ್ಲ ಓಡಾಡ್ದೆ ಒಂದೆರಡು ಸತಿ ಅಂಗಡಿಗೆ ಅಂತ, ಎಲ್ಲೂ ನೋಡಲಿಲ್ಲ. ಗಂಗೆ ನಾನು ಒಂದು ಸ್ವಲ್ಪ ಇಲ್ಲೇ ನಿಂತ್ಕೊಂಡು ಮಾತಾಡ್ದು, ಆಗಲೂ ನಾನು ನೋಡ್ಲಿಲ್ವಲ್ಲ. ಗಂಗೆ ಏನಾದ್ರು ನೋಡ್ಕಿಡಿಲ್ಲ ಕೇಳಿರಿ, ಸುಮಾರು ಹೊತ್ತಿಲ್ಲಿ ನಿಂತಿದ್ಲು, ನಾನಂತೂ ನೋಡಿಲ್ಲ ಕಣಮ್ಮ. ಪೊಲೀಸ್ ಕಂಪ್ಲೇಂಟ್ ಕೊಡಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಹುಡುಕ್ಸಿ, ಎತ್ಕೊಂಡವ್ರು ಕೊಟ್ಟಾರೆ ಕಾಲದಲ್ಲಿ. ಪೊಲೀಸ್ ಕಂಪ್ಲೇಂಟ್ ಕೊಡಿ. ಗಂಗೆ ನಾನು ನೋಡೇ ಇಲ್ಲ ಅಂದ್ಲು. ಅಯ್ಯೋ ಪೊಲೀಸ್ ಕಂಪ್ಲೇಂಟ್ ಕೊಡವ, ಪೊಲೀಸ್ ಕಂಪ್ಲೇಂಟ್ ಕೊಡು, ಸುಮ್ಮನೆ ಯಾಕೆ ಬಿಟ್ಟಿದಿ ಚಿನ್ನ ಚಿನ್ನದ? ಸರಿ ನಾನು ಹೋಯ್ತೀನಿ ಹೌಸಿ ಕೆಲಸ. ನನಗೆ ಯಾಕೋ ಈ ಗಂಗೆ ಮೇಲೆ ಅನುಮಾನ. ನೆನ್ನೆ ಇಲ್ಲಿ ಬರ್ನೇ ಇಲ್ಲ, ನೋಡ್ನೇ ಇಲ್ಲ, ನಿಂತ್ಕೊಳ್ಳೋಕ್ಕೂ ಟೈಮ್ ಇತ್ತಿಲ್ಲ ಓಡೋದಕ್ಕೆ ಮಾರ್ಕೆಟ್ಗೆ ಅಂತ ಅಂದ್ಲು. ಕೆಂಪಿ ನೋಡಿದ್ರೆ ಸುಮಾರು ಹೊತ್ತು ಇಲ್ಲಿ ನಿಂತಿದ್ಲು ಅಂತವಳೆ. ಏನು ಅಂತ ಅರ್ಥ ಮಾಡ್ಕೊಳ್ಳೋದು? ಯಾವಕ್ಕೂ ಪೊಲೀಸ್ ಕಂಪ್ಲೇಂಟ್ ಕೊಡೋದ, ಅವರೇ ಹುಡ್ಕಿಸ್ಲಿ.
ಸರಿ ಬಿಡು, ಕೊಡ್ತೀನಿ ಇವತ್ತು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ ಬಿಡು.